ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಯಾದವ ಪುರೋಹಿತನಾದ ಗರ್ಗನು ರಹಸ್ಯವಾಗಿ ರಾಮಕೃಷ್ಣರಿಗೆ ನಾಮಕರಣ ಮಾಡಿದುದು ಎಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಪರೀಕ್ಷಿತ್ ರಾಜ, ಹೀಗೆ ಕೃಷ್ಣನು ತನ್ನ ಶೈಶವದಲ್ಲಿಯೇ ಅದ್ಭುತ ಮಹಿಮೆಗಳನ್ನು ತೋರಿಸುತ್ತಿದ್ದನು. ಕೆಲವು ದಿನಗಳ ಮೇಲೆ ವಸುದೇವನು ತನ್ನ ಮಕ್ಕಳಿಗೆ ತನ್ನ ವರ್ಣಾಶ್ರಮೋಚಿತವಾಗಿಯೇ ನಾಮಕರಣಾದಿಗಳನ್ನು ನಡೆಸಬೇಕೆಂಬ ಉದ್ದೇಶದಿಂದ ತಮ್ಮ ಕುಲಪುರೋಹಿತರಾದ ಗರ್ಗನೆಂಬ ಬ್ರಾಹ್ಮಣನನ್ನು ರಹಸ್ಯವಾಗಿ ನಂದಗೋಕುಲಕ್ಕೆ ಕಳುಹಿಸಿಕೊಟ್ಟನು. ಮಹಾ ತಪಸ್ವಿಯಾದ ಆ ಗರ್ಗನನ್ನು ಕಂಡೊಡನೆ ನಂದನು ಪರಮ ಸಂತೋಷದಿಂದ ಪ್ರತ್ಯುತ್ಥಾನ ಮಾಡಿ ಸಾಕ್ಷಾತ್ ವಿಷ್ಣುವೆಂಬ ಭಾವದಿಂದ ಅವನಿಗೆ ಕೈಮುಗಿದು ಸಾಷ್ಟಾಂಗ ಪ್ರಣಾಮ ಮಾಡಿ ಉಚಿತಾಸನವನ್ನು ಕೊಟ್ಟು ಕುಳ್ಳಿರಿಸಿ ಸುಖಾಸೀನನಾದ ಆ ಬ್ರಾಹ್ಮಣನನ್ನು ಪ್ರಿಯ ವಾಕ್ಯದಿಂದ ಮನ್ನಿಸುತ್ತಾ, ಓ ಬ್ರಾಹ್ಮಣೋತ್ತಮ, ಬ್ರಹ್ಮಾನುಭವವೆಂಬ ಆನಂದದಿಂದ ಪೂರ್ಣನಾದ ನಿನ್ನನ್ನು ಇಲ್ಲಿ ನಾವು ಯಾವ ವಿಧದಿಂದ ಸಂತೋಷಪಡಿಸಬಲ್ಲೆವು? ನಮ್ಮಿಂದ ನಿನಗೆ ಯಾವ ಪ್ರಯೋಜನವೂ ಇಲ್ಲದಿದ್ದರೂ ನಿಮ್ಮಂತಹ ಮಹಾತ್ಮರು ನಿಮ್ಮ ಆಶ್ರಮಗಳನ್ನು ಬಿಟ್ಟು ಹೀಗೆ ಬೇರೆ ಬೇರೆ ಕಡೆಗೆ ಸಂಚರಿಸುವುದು ವಿಷಯಾಸಕ್ತಿಯಿಂದ ಕದಲಿದ ಮನಸ್ಸುಳ್ಳ ನಮ್ಮಂಥವರ ಅನುಗ್ರಹಕ್ಕಾಗಿಯೇ ಹೊರತು ಬೇರೆಯಲ್ಲ. ಓ ಮಹಾತ್ಮ, ಇಂದ್ರಿಯಗಳಿಗೆ ಗೋಚರವಲ್ಲದ ವಿಷಯವನ್ನು ತಿಳಿಯುವುದಕ್ಕೆ ಸಾಧನವಾದ ಜ್ಯೋತಿಷ್ಶಾಸ್ತ್ರವು ನಿನ್ನಿಂದಲೇ ಪ್ರಚಾರಗೊಳಿಸಲ್ಪಟ್ಟಿರುವುದು. ಇದರಿಂದ ಇತರ ಸಾಮಾನ್ಯ ಮನುಷ್ಯರು ಕೂಡ ಭೂತ ಭವಿಷ್ಯತ್ ವರ್ತಮಾನಗಳನ್ನು ಸುಲಭವಾಗಿ ತಿಳಿದುಕೊಳ್ಳಬಹುದಾಯಿತು. ಇದಲ್ಲದೆ ನೀನು ಮಂತ್ರಜ್ಞರಲ್ಲಿ ಮೇಲೆನಿಸಿಕೊಂಡವನು. ಆದುದರಿಂದ ನೀನಾಗಿ ಇಲ್ಲಿಗೆ ಬಂದುದು ಅನುಕೂಲವಾಯಿತು. ನನ್ನ ಮಕ್ಕಳಿಬ್ಬರಿಗೂ ನಿನ್ನ ಕೈಯಿಂದಲೇ ಜಾತಕರ್ಮಾದಿ ಸಂಸ್ಕಾರಗಳನ್ನು ನಡೆಸಬೇಕು. ನಿಮ್ಮ ಕುಲಗುರುಗಳಿಂದಲೇ ನಡೆಸಬಾರದೆ ಎಂದರೆ ಮನುಷ್ಯ ಸಾಮಾನ್ಯಕ್ಕೆ ಬ್ರಾಹ್ಮಣನೇ ಉತ್ತಮ ಗುರುವೆನಿಸುವನು ಎಂದನು. ಅದಕ್ಕೆ ಆ ಗರ್ಗನು ತಾನು ಅದೇ ಉದ್ದೇಶದಿಂದಲೇ ಬಂದವನಾದರೂ ಅದನ್ನು ಹೊರಕ್ಕೆ ಕಾಣಿಸದೆ, ಓ ನಂದ, ನಿನ್ನ ಕೋರಿಕೆಯಂತೆ ನಾನು ನಿನ್ನ ಮಕ್ಕಳಿಗೆ ಸಂಸ್ಕಾರಗಳನ್ನು ನಡೆಸುವುದರಲ್ಲಿ ಅಭ್ಯಂತರವಿಲ್ಲ. ಆದರೆ ಈ ವಿಚಾರದಲ್ಲಿ ನಾವು ಮುಂದಾಲೋಚನೆಯನ್ನು ಮಾಡಿ ಕಾರ್ಯವನ್ನು ನಡೆಸಬೇಕು. ಏನೆಂದರೆ, ನಾನು ಯಾದವರಿಗೆ ಕುಲಪುರೋಹಿತನೆಂಬುದನ್ನು ಲೋಕವೆಲ್ಲವೂ ಬಲ್ಲದು. ಹೀಗಿರುವಾಗ ನಾನೇ ಬಂದು ನಿನ್ನ ಮಕ್ಕಳಿಗೆ ಜನನಾದಿ ಸಂಸ್ಕಾರಗಳನ್ನು ನಡೆಸಿದ ಪಕ್ಷದಲ್ಲಿ ಪಾಪ ಬುದ್ಧಿಯುಳ್ಳ ಕಂಸನು ಆ ಮಕ್ಕಳನ್ನು ದೇವಕಿಯ ಗರ್ಭದಲ್ಲಿ ಹುಟ್ಟಿದ ಮಕ್ಕಳೆಂದು ಅನುಮಾನಿಸುವುದಕ್ಕೆ ಅವಕಾಶವಾಗುವುದು.
ನಿನಗೂ ವಸುದೇವನಿಗೂ ಇರುವ ಆ ಬಾಲ್ಯ ಸ್ನೇಹವು ಲೋಕವಿದಿತವಾಗಿರುವುದು. ಆಕಾಶವಾಣಿಯು ದೇವಕಿಯ ಎಂಟನೇ ಗರ್ಭದಲ್ಲಿ ಪುರುಷ ಶಿಶುವೇ ಜನಿಸುವುದಾಗಿ ಸೂಚಿಸಿರುವುದು. ಕೊನೆಯಲ್ಲಿ ಜನಿಸಿದ ದೇವಕಿಯ ಹೆಣ್ಣು ಮಗುವು ಕೂಡ ದುರ್ಗಾ ರೂಪದಿಂದ ಆಕಾಶದಲ್ಲಿ ಕಾಣಿಸಿಕೊಂಡು ಆಕೆಯ ಎಂಟನೆಯ ಗರ್ಭವು ಬೇರೆ ಕಡೆಯಲ್ಲಿ ಬೆಳೆಯುತ್ತಿರುವುದಾಗಿ ಕಂಸನ ಮುಂದೆ ಸ್ಪಷ್ಟವಾಗಿ ಹೇಳಿ ಕಣ್ಮರೆಯಾಯಿತು. ಈ ಪೂರ್ವೋತ್ತರಗಳೆಲ್ಲವನ್ನೂ ಯೋಚಿಸಿ ನೋಡುವಾಗ ಕಂಸನಿಗೆ ನಿನ್ನ ಮಗನಲ್ಲಿ ಸಂದೇಹವು ಹುಟ್ಟಬಹುದು. ವಸುದೇವನು ತನಗೆ ಎಂಟನೆಯ ಗರ್ಭದಲ್ಲಿ ಜನಿಸಿದ ಶಿಶುವನ್ನು ತನ್ನ ಭಯಕ್ಕಾಗಿ ಮಿತ್ರನಾದ ನಿನ್ನ ಮನೆಯಲ್ಲಿ ರಹಸ್ಯವಾಗಿ ಇರಿಸಿರಬಹುದೆಂದೆಣಿಸಿ ನಿನ್ನ ಮಕ್ಕಳನ್ನು ಕೊಲ್ಲುವುದಕ್ಕೆ ಯತ್ನಿಸುವನು. ಆಗ ನಾವಾಗಿಯೇ ಅನರ್ಥಕ್ಕೆ ಅವಕಾಶವನ್ನು ಮಾಡಕೊ ಮಾಡಿಕೊಟ್ಟಂತಾಗುವುದಿಲ್ಲವೇ ಎಂದನು. ಅದಕ್ಕೆ ಆ ನಂದನು, ಓ ಬ್ರಾಹ್ಮಣೋತ್ತಮ, ನೀನು ಹೇಳಿದುದೇನೋ ಯುಕ್ತವೇ. ಹಾಗಿದ್ದ ಪಕ್ಷದಲ್ಲಿ ಇಲ್ಲಿನ ಗೋಪಾಲಕರಿಗೂ ತಿಳಿಯದಂತೆ ನೀನು ಅತಿ ರಹಸ್ಯವಾಗಿ ಈ ಮಕ್ಕಳಿಗೆ ಕೇವಲ ಮಂತ್ರಪೂರ್ವಕವಾಗಿಯಾದರೂ ನಿನ್ನ ಕೈಯಿಂದ ಜಾತಕರ್ಮಾದಿ ಸಂಸ್ಕಾರಗಳನ್ನು ಮಾಡಬೇಕು. ಗೀತವಾದ್ಯಗಳೇ ಮೊದಲಾದ ಆಡಂಬರಗಳೊಂದೂ ಇಲ್ಲದಂತೆಯೇ ಕಾರ್ಯಗಳನ್ನು ನಡೆಸಿಬಿಡುವೆವು. ಹೇಗಾದರೂ ನೀನು ನಿನ್ನ ಕೈಯಿಂದ ಈ ಮಕ್ಕಳಿಗೆ ಸ್ವಸ್ತಿವಾಚನ ಪೂರ್ವಕವಾಗಿ ದ್ವಿಜಾತಿ ಯೋಗ್ಯವಾದ ಸಂಸ್ಕಾರಗಳನ್ನು ನಡೆಸಿಯೇ ತೀರಬೇಕು ಎಂದು ಬಹಳವಾಗಿ ನಿರ್ಬಂಧಿಸಿ ಪ್ರಾರ್ಥಿಸಿದನು. ಆಗ ಗರ್ಗನು ತಾನು ಉದ್ದೇಶಿಸಿದ ಕಾರ್ಯಕ್ಕಾಗಿಯೇ ನಂದನು ಉತ್ಸಾಹದಿಂದ ಪ್ರಾರ್ಥಿಸುವುದನ್ನು ನೋಡಿ ಹರ್ಷಿತನಾಗಿ ಆ ಬಾಲಕರಿಗೆ ರಹಸ್ಯವಾಗಿ ನಾಮಕರಣಾದಿ ಸಂಸ್ಕಾರಗಳನ್ನು ನಡೆಸಿದನು. ಆ ಇಬ್ಬರು ಮಕ್ಕಳಲ್ಲಿ ಮೊದಲು ರೋಹಿಣಿಯ ಕುಮಾರನನ್ನು ಕರೆಸಿ ನಂದನನ್ನು ಕುರಿತು, ಓ ನಂದ, ಈ ಕುಮಾರನು ತನ್ನ ಸಗುಣ ಸುಗುಣಗಳಿಂದ ಲೋಕವೆಲ್ಲವನ್ನು ರಂಜಿಸತಕ್ಕವನು. ಆದುದರಿಂದ ಇವನಿಗೆ ರಾಮನೆಂಬ ಹೆಸರನ್ನು ಇಡುವೆನು. ಮತ್ತು ಇವನು ಬಹಳ ಬಲಾಢ್ಯನಾದುದರಿಂದ ಬಲನೆಂದು, ಯದುಕುಲದವರಿಗೆ ಪರಸ್ಪರ ಭೇದ ಬುದ್ಧಿಗೆ ಅವಕಾಶ ಕೊಡದೆ ಐಕಮತ್ಯವನ್ನು ಹುಟ್ಟಿಸತಕ್ಕವನಾದುದರಿಂದ ಸಂಕರ್ಷಣನೆಂದು ಲೋಕದಲ್ಲಿ ಪ್ರಸಿದ್ಧನಾಗುವನು. ನಿನ್ನ ಎರಡನೆಯ ಕುಮಾರನು ಇದರ ಹಿಂದಿನ ಮೂರು ಜನ್ಮಗಳಲ್ಲಿ ಕ್ರಮವಾಗಿ ಬಿಳುಪು, ಕೆಂಪು, ಹಳದಿ ಈ ಮೂರು ಬಣ್ಣಗಳು ಉಳ್ಳವನಾಗಿದ್ದು ಈಗ ಕೃಷ್ಣ ವರ್ಣದಿಂದ ಹುಟ್ಟಿರುವನು. ಮತ್ತು ಈ ಕುಮಾರನು ಈಗ ನಿನ್ನ ಮಗನಾಗಿ ಬೆಳೆಯುತ್ತಿದ್ದರು ಇವನು ಹಿಂದೊಮ್ಮೆ ವಸುದೇವ ಪುತ್ರನಾಗಿದ್ದವನು. ಆದುದರಿಂದ ಇವನಿಗೆ ಕೃಷ್ಣನೆಂದು ವಾಸುದೇವನೆಂದು ಹೆಸರಿಡುವೆವು. ಮತ್ತು ಓ ನಂದ, ಈ ನಿನ್ನ ಮಗನಿಗೆ ಆಯಾ ಗುಣಗಳಿಗೂ ಕಾರ್ಯಗಳಿಗೂ ತಕ್ಕಂತೆ ಬೇರೆ ಬೇರೆ ಹಲವು ನಾಮರೂಪಗಳುಂಟು. ಅವೆಲ್ಲವೂ ನಮಗೆ ತಿಳಿಯುವುದೇ ಹೊರತು ನಿಮ್ಮಂಥವರಿಗೆ ತಿಳಿಯಲಾರದು. ಒಂದೊಂದು ಸಮಯದಲ್ಲಿ ನಾವು ಅದನ್ನು ತಿಳಿಯಲಾರೆವು. ನಂದ, ಈ ಕಿರಿಯ ಮಗನಿಂದ ನಿನಗೆ ಎಣೆಯಿಲ್ಲದ ಶ್ರೇಯಸ್ಸು ಕೈಗೂಡುವುದು. ಈತನು ಗೋಕುಲಕ್ಕೂ ಗೋಪಕುಲಕ್ಕೂ ಆನಂದಕರನಾಗುವನು. ಇವನಿಂದ ನಿಮ್ಮ ಸಮಸ್ತ ದುಃಖಗಳು ನೀಗುವವು. ಹಿಂದೊಮ್ಮೆ ದೇಶವು ಅರಾಜಕವಾಗಿದ್ದಾಗ ಚೋರರು ತಲೆ ಎತ್ತಿ ಸಾಧುಗಳನ್ನು ಹಿಂಸಿಸುತ್ತಿರಲು ಈ ನಿನ್ನ ಕುಮಾರನೇ ಇದರ ಹಿಂದಿನ ಜನ್ಮದಲ್ಲಿ ಅವರಿಗೆ ಸಹಾಯಕನಾಗಿ ಆ ದುಷ್ಟರನ್ನು ಅಡಗಿಸಿದನು. ಇವನು ಈಗ ಹುಟ್ಟಿರುವುದು ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನೆಗಳಿಗಾಗಿಯೇ ಎಂಬುದು ಎಂದು ತಿಳಿ. ಓ ಮಹಾಭಾಗ, ಯಾರು ಇವನಲ್ಲಿ ಪ್ರೀತಿಯನ್ನು ಮಾಡುವರೋ ಅಂಥವರನ್ನು ಯಾವ ಶತ್ರುಗಳು ನಿಗ್ರಹಿಸಲಾರರು. ವಿಷ್ಣು ಪಕ್ಷದವರಿಗೆ ಅಸುರ ಭಯವಿಲ್ಲದಂತೆ ಇವರು ನಿರ್ಭಯರಾಗಿರುವರು. ಆದುದರಿಂದ ಲಕ್ಷ್ಮೀ, ಕೀರ್ತಿ, ಪ್ರಭಾವ ಮೊದಲಾದವುಗಳಲ್ಲಿಯೂ ಇತರ ಗುಣಗಳಲ್ಲಿಯೂ ಈ ಕುಮಾರನು ಸಾಕ್ಷಾತ್ ವಿಷ್ಣುದೇವನಿಗೆ ಸಮಾನನೆಂದು ತಿಳಿ ಎಂದನು. ಗರ್ಗನು ಹೀಗೆಂದು ಕೃಷ್ಣನ ಪ್ರಭಾವವನ್ನು ಸೂಕ್ಷ್ಮವಾಗಿ ತಿಳಿಸಿ ಮಧುರೆಗೆ ಹಿಂತಿರುಗಿದ ಕೂಡಲೇ ಇತ್ತಲಾಗಿ ನಂದನು ಅಂತಹ ಪುತ್ರರತ್ನವನ್ನು ಪಡೆದುದರಿಂದ ಲೋಕದಲ್ಲಿ ತಾನೇ ಪರಮಧನ್ಯನೆಂದು ಅತ್ಯಾನಂದ ಭರಿತನಾಗಿದ್ದನು. ಕೃಷ್ಣನ ಬಾಲಕ್ರೀಡೆಗಳು. ಓ ಪರೀಕ್ಷಿತ್ ರಾಜ, ಹೀಗೆಯೇ ಕೆಲವು ದಿನಗಳು ಕಳೆದವು. ರಾಮ ಕೃಷ್ಣರ ಬಾಲಕ್ರೀಡೆಗಳು ಗೋಕುಲದಲ್ಲಿ ಇದ್ದವರೆಲ್ಲರ ಮನಸ್ಸನ್ನು ಆಕರ್ಷಿಸುತ್ತಿದ್ದವು. ಲೋಕಮೋಹಕಗಳಾದ ಆ ಮುದ್ದು ಮಕ್ಕಳ ಆಟಪಾಠಗಳನ್ನು ಕೇಳಬೇಕೇ? ರಾಮ ಕೃಷ್ಣ ಇಬ್ಬರು ಯಾವಾಗಲೂ ಜ ಜೊತೆಯಾಗಿ ಅಂಬೆಗಾಲಿನಿಂದ ಮನೆಯ ಅಂಗಳವೆಲ್ಲವನ್ನೂ ಸುತ್ತುತ್ತಿರುವರು. ಸಂಚಾರದ ವೇಗದಿಂದ ಕಾಲನ್ನೆಳೆದು ಓಡುವಾಗ, ಕಾಲನ್ನು ಎಳೆದಿಡುವಾಗ ತಮ್ಮ ಕಾಲಿಗೆ ಕಟ್ಟಿದ ಕಿರುಗೆಜ್ಜೆಗಳ ಗುಲಗುಲ ಧ್ವನಿಯನ್ನು ಕೇಳಿ ಆಗಾಗ ತಿರುಗಿ ನೋಡುತ್ತಾ ಸಂತೋಷದಿಂದ ನಗುವರು. ಅಲ್ಲಲ್ಲಿ ಕಂಡ ಜನರನ್ನು ಹಿಂಬಾಲಿಸಿ ನಡೆಯುವರು. ಅವರು ತಮ್ಮನ್ನು ನೋಡಿದಾಗ ಭಯಪಟ್ಟವರಂತೆ ತಟ್ಟನೆ ಹಿಂತಿರುಗಿ ಮಾತೆಯರ ಸಮೀಪಕ್ಕೆ ಸರಿಯುವರು. ಆಗ ರೋಹಿಣಿ ಯಶೋದೆಯರಿಬ್ಬರು ನೆಲದ ಧೂಳಿನಿಂದ ತುಂಬಿದ ಮೈಯುಳ್ಳ ಆ ಮಕ್ಕಳನ್ನು ಪ್ರೀತಿಯಿಂದ ಆಲಂಗಿಸಿ ಕೈಗೆತ್ತಿಕೊಳ್ಳುವರು. ಪುತ್ರ ಪ್ರೇಮದಿಂದ ತೊರೆಯಿಕ್ಕುವ ಸ್ತನಗಳುಳ್ಳವರಾಗಿ ಆ ಮಕ್ಕಳಿಗೆ ಸ್ತನ್ಯಪಾನ ಮಾಡಿಸುವರು. ಮೊಳೆ ಹಲ್ಲುಗಳಿಂದ ಮನೋಹರವಾಗಿ ಮುಗುಳ್ನಗೆಯನ್ನು ಬೀರುತ್ತಿರುವ ಆ ಮಕ್ಕಳ ಮುದ್ದು ಮುಖವನ್ನು ನೋಡಿ ಸಂತೋಷದಿಂದ ಬಾರಿ ಬಾರಿಗೂ ಮುತ್ತಿಕ್ಕುವರು. ಒಮ್ಮೊಮ್ಮೆ ರಾಮಕೃಷ್ಣರಿಬ್ಬರು ಅಲ್ಲಲ್ಲಿ ಓಡಾಡುತ್ತಿರುವ ಸಣ್ಣ ಕರುಗಳ ಬಾಲವನ್ನು ಹಿಡಿದು ಅವು ಎಳೆದ ಕಡೆಗೆ ತಾವು ಹೋಗುವರು. ಈ ವಿನೋದವನ್ನು ನೋಡುತ್ತಾ ಗೋಪಸ್ತ್ರೀಯರು ಮನೆಯ ಕೆಲಸಗಳನ್ನು ಮರೆತು ನಗುತ್ತಾ ನಿಲ್ಲುವರು. ಆಗಾಗ ಈ ರಾಮ ಕೃಷ್ಣರು ಜಿಂಕೆ ಮೊದಲಾದ ಕೊಂಬುಳ್ಳ ಮೃಗಗಳನ್ನಾಗಲಿ, ನಾಯಿ ಮೊದಲಾದ ಕೋರೆ ಹಲ್ಲುಳ್ಳ ಪ್ರಾಣಿಗಳನ್ನಾಗಲಿ, ಹಾವುಗಳನ್ನಾಗಲಿ, ನವಿಲು ಮೊದಲಾದ ಪಕ್ಷಿಗಳನ್ನಾಗಲಿ, ಬೆಂಕಿ, ನೀರು, ಮುಳ್ಳು ಮೊದಲಾದ ಅಪಾಯಕರವಾದ ಇತರ ವಸ್ತುಗಳನ್ನಾಗಲಿ ಕಂಡಾಗ ನಿರ್ಭಯವಾಗಿ ಅವುಗಳನ್ನು ಹಿಡಿಯುವುದಕ್ಕೆ ಹೋಗುವರು.
ಇದರಿಂದ ಗೋಪಸ್ತ್ರೀಯರು ಇತ್ತಲಾಗಿ ತಮ್ಮ ಮಕ್ಕಳನ್ನು ಅಪಾಯ ಕಾರ್ಯಗಳಿಗೆ ಹೋಗದಂತೆ ತಡೆಯುವುದೊಂದು, ಅತ್ತಲಾಗಿ ಗೃಹ ಕಾರ್ಯಗಳನ್ನು ನೋಡುವುದೊಂದು, ಇವೆರಡಕ್ಕೂ ಅವಕಾಶವಿಲ್ಲದೆ ಕಳವಳಿಸುವರು. ಓ ಪರೀಕ್ಷಿತ್ ರಾಜ, ಈ ವಿಧವಾದ ಬಾಲ ಕ್ರೀಡೆಗಳಿಂದ ಕೆಲವು ದಿನಗಳು ಕಳೆದ ಮೇಲೆ ರಾಮ ಕೃಷ್ಣರಿಬ್ಬರಿಗೂ ಕ್ರಮ ಕ್ರಮವಾಗಿ ಮೆಲ್ಲ ಮೆಲ್ಲಗೆ ತಳರಡಿಯಿಟ್ಟು ನಡೆಯುವ ಶಕ್ತಿಯುಂಟಾಯಿತು. ಅವರು ಒಮ್ಮೊಮ್ಮೆ ತಾವೇ ಪ್ರಯತ್ನಪೂರ್ವಕವಾಗಿ ಹೆಜ್ಜೆ ಇಡುವುದರಿಂದಲೂ ಮತ್ತೊಮ್ಮೆ ಅಂಬೆಗಾಲಿಂದಲೂ ದೂರ ದೂರಕ್ಕೆ ಸಂಚರಿಸತೊಡಗಿದರು. ಭಗವಂತನಾದ ಕೃಷ್ಣನು ತನಗೆ ಸಮಾನ ಸ್ಕಂಧರಾದ ಗೋಪಾಲ ಬಾಲಕರೊಡನೆ ಕಲೆತು ಆಗಾಗ ನಡೆಸುತ್ತಿದ್ದ ಬಾಲ ಕ್ರೀಡೆಗಳೆಲ್ಲವೂ ಗೋಕುಲವಾಸಿಗಳಾದ ಜನರೆಲ್ಲರಿಗೂ ಅತ್ಯಂತ ಹರ್ಷಜನಕಗಳಾದವು. ಕೊನೆ ಕೊನೆಗೆ ಗೋಕುಲದಲ್ಲಿ ಬಲರಾಮ ಕೃಷ್ಣರ ಬಾಲಚೇಷ್ಟೆಗಳು ಹೆಚ್ಚುತ್ತಾ ಬಂದವು. ಈ ತೊಂದರೆಯನ್ನು ತಡೆಯಲಾರದೆ ಕೆಲವು ಗೋಪಿಯರು ಯಶೋದೆಯ ಬಳಿಗೆ ಬಂದು, ಅಮ್ಮ ಯಶೋದೆ, ನಿನ್ನ ಮಗನ ಚೇಷ್ಟೆಯನ್ನು ತಡೆಯಲಾರೆವು. ನಿನ್ನ ಮಗನು ವೇಳೆಯಲ್ಲದ ವೇಳೆಯಲ್ಲಿ ಬಂದು ಕೊಟ್ಟಿಗೆಯಲ್ಲಿ ಕಟ್ಟಿದ್ದ ಕರುಗಳನ್ನು ಕಳಚಿ ಬಿಟ್ಟು ಬಿಡುವನು. ಯಾರಾದರೂ ಕೋಪಿಸಿದರೆ ಅವರ ಮುಂದೆ ನಗುತ್ತಾ ನಿಲ್ಲುವನು. ಏನೇನೋ ಉಪಾಯದಿಂದ ಅಲ್ಲಲ್ಲಿ ಮನೆ ಮನೆಗಳಿಗೆ ಹೊಕ್ಕು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮುಂತಾದವುಗಳನ್ನು ಕದ್ದು ತಿಂದು ಬಿಡುವನು. ತಾನು ತಿಂದು ಮಿಕ್ಕುದುದನ್ನಾದರೂ ಉಳಿಸಿ ಹೋಗುವನೇ? ಅದೂ ಇಲ್ಲ. ತನ್ನ ಸ್ನೇಹಿತರೆಲ್ಲರಿಗೂ ಹಂಚಿಕೊಟ್ಟು ಇನ್ನೂ ಮಿಕ್ಕಿದ್ದರೆ ಕಪಿಗಳಿಗೆ ತಿನ್ನಿಸಿ ಬಿಡುವನು. ಅದರಲ್ಲಿಯೂ ಮಿಕ್ಕರೆ ಆ ಪಾತ್ರೆಯನ್ನೇ ಒಡೆದು ಚೂರು ಮಾಡಿ ಹೊರಟು ಹೋಗುವನು. ಯಾವ ಮನೆಯಲ್ಲಿಯಾದರೂ ಅವನಿಗೆ ಯಾವ ಪದಾರ್ಥವೂ ಸಿಕ್ಕುವ ಹಾಗಿಲ್ಲ ಸಿಕ್ಕುವ ಹಾಗಿಲ್ಲದಿದ್ದ ಪಕ್ಷದಲ್ಲಿ ಆ ಮನೆಯವರ ಮೇಲಿನ ಕೋಪದಿಂದ ತೊಟ್ಟಿಲಲ್ಲಿ ಮಲಗಿ ನಿದ್ರೆ ಮಾಡುತ್ತಿರುವ ಮಕ್ಕಳನ್ನು ಜಿಗುಟಿ ಅವುಗಳನ್ನು ಬಲವಾಗಿ ಅಳಿಸಿ ಹೊರಟು ಹೋಗುವನು. ಮತ್ತು ತನ್ನ ಕೈಗೆ ಎಟುಕದ ಹಾಗೆ ಎತ್ತರದಲ್ಲಿರುವ ಪದಾರ್ಥಗಳನ್ನು ಕೂಡ ಅಲ್ಲಲ್ಲಿರುವ ಕಾಲುಮಣೆ ಮುಂತಾದ ಪೀಠಗಳನ್ನು ಒಂದರ ಮೇಲೊಂದರಂತೆ ಜೋಡಿಸಿಟ್ಟುಕೊಂಡು, ಇಲ್ಲವೇ ಒರಳುಗಳನ್ನು ಮಗುಚಿಟ್ಟುಕೊಂಡು, ಅಥವಾ ಬೇರೆ ಯಾವ ಉಪಾಯದಿಂದಲೋ ಅದನ್ನು ಕೈಗೆ ಸಿಕ್ಕುವ ಹಾಗೆ ಮಾಡಿಕೊಳ್ಳುವನು. ಉರೆಯಲ್ಲಿ ತೂಗು ಹಾಕಿರುವ ಹಾಲು ಮೊಸರಿನ ಮಡಕೆಗಳನ್ನು ಕೈಗೆತ್ತಿ ಕುಡಿಯುವುದಕ್ಕೆ ಸಾಧ್ಯವಿಲ್ಲದಿದ್ದಾಗ ಪಾತ್ರೆಯ ಕೆಳಗೆ ರಂಧ್ರವನ್ನು ಮಾಡಿ ಅದಕ್ಕೆ ಬಾಯೊಡ್ಡಿ ಕುಡಿದು ಬಿಡುವನು. ಹೆಂಗಸರು ತಮ್ಮ ತಮ್ಮ ಮನೆಗೆಲಸಗಳಲ್ಲಿ ಮೈಮರೆತಿರುವ ವೇಳೆಯನ್ನು ನೋಡಿ ಕತ್ತಲೆ ಮನೆಗಳಿಗೆ ಪ್ರವೇಶಿಸಿ ತನ್ನ ಆಭರಣ ಕಾಂತಿಗಳಿಂದ ಉಂಟಾದ ಬೆಳಕಿನಿಂದಲೇ ಅಲ್ಲಲ್ಲಿ ಬಚ್ಚಿಟ್ಟಿರುವ ವಸ್ತುಗಳನ್ನು ಹುಡುಕಿ ತೆಗೆಯುವನು.
ಇದನ್ನು ಕಂಡುಹಿಡಿದು ಯಾರಾದರೂ ಗದರಿಸಿದರೆ ಅವರ ಮುಂದೆ ಬಾಯಿ ಬಡಿದು ತಿರುಗಿ ಅವರು ಮಾತೆತ್ತುವುದಕ್ಕೆ ಅವಕಾಶವಿಲ್ಲದಂತೆ ಮಾಡುವನು. ಸಾರಿಸಿ ಗುಡಿಸಿ ಶುದ್ಧ ಮಾಡಿದ ಮನೆಗಳಲ್ಲಿ ಯಾರೂ ಇಲ್ಲದ ಸಮಯವನ್ನು ನೋಡಿ ಎಂಜಲುಗಿದು ಮೂತ್ರ ವಿಸರ್ಜನಾದಿಗಳನ್ನು ಮಾಡಿ ಬರುವನು. ಅಮ್ಮ ಯಶೋದೆ, ಹೀಗೆ ನಿನ್ನ ಮಗನು ಕಂಡವರ ಮನೆಗಳಲ್ಲಿ ಈ ಚೌರ್ಯ ತಂತ್ರಗಳನ್ನು ನಡೆಸಿ ನಿನ್ನ ಮುಂದೆ ಬಹಳ ಸಾಧುವಿನಂತೆ ನಡೆಸುತ್ತಿರುವನು ಎಂದು ಗೋಪಸ್ತ್ರೀಯರೆಲ್ಲರೂ ಯಶೋದೆಯ ಬಳಿಗೆ ಬಂದು ಅಲ್ಲಿ ತಮ್ಮನ್ನು ಕಂಡು ಬಹಳ ಭಯಪಟ್ಟಂತೆ ಕಣ್ಣು ಕಣ್ಣು ಬಿಡುತ್ತಾ ನಿಂತಿರುವ ಕೃಷ್ಣನನ್ನು ತೋರಿಸಿ ಅನೇಕ ವಿಧವಾಗಿ ದೂರು ಹೇಳುತ್ತಿದ್ದರು. ಹೀಗೆ ಒಬ್ಬೊಬ್ಬರು ಒಂದೊಂದು ವಿಧವಾದ ದೋಷಗಳನ್ನು ಹೇಳುತ್ತಿದ್ದರು. ಆ ಕೃಷ್ಣನ ಮುದ್ದು ಮುಖವನ್ನು ನೋಡಿದೊಡನೆ ಯಶೋದೆಗೆ ಅವನನ್ನು ದಂಡಿಸಬೇಕೆಂಬ ಕೋಪವೆಲ್ಲವೂ ಅಡಗಿ ಹೋಗುವುದು. ಆ ಮುದ್ದು ಬಾಲನ ಮುಖವನ್ನು ನೋಡಿ ನಗುತ್ತಾ ಸುಮ್ಮನೆ ನಿಂತು ಬಿಡುವಳು. ಮತ್ತು ಓ ಪರೀಕ್ಷಿತ್ ರಾಜ, ಮತ್ತೊಮ್ಮೆ ನಂದಗೋಕುಲದಲ್ಲಿದ್ದ ಕೆಲವು ಗೋಪಿಯರು ಈ ಕೃಷ್ಣನ ಹಾವಳಿಯನ್ನು ತಡೆಯಲಾರದೆ ಆ ಕಳ್ಳ ಕೃಷ್ಣನನ್ನು ಕೈ ಹಿಡಿಯಾಗಿ ಹಿಡಿದು ತಂದು ಯಶೋದೆಗೆ ತೋರಿಸಬೇಕೆಂದು ನಿಶ್ಚಯಿಸಿ ತಮ್ಮ ತಮ್ಮ ಮನೆಗಳಲ್ಲಿ ಆ ಕೃಷ್ಣನು ಬರುವ ಹೊತ್ತನ್ನೇ ನಿರೀಕ್ಷಿಸುತ್ತಾ ಹಗಲು ರಾತ್ರಿಯೂ ಎಚ್ಚರದಿಂದ ಕಾದಿದ್ದರು. ಸರ್ವಸಾಕ್ಷಿಯಾದ ಕೃಷ್ಣನು ಇದನ್ನು ತಿಳಿದುಕೊಂಡು ಬೇರೆ ಬೇರೆ ಅನೇಕ ಕೃಷ್ಣನಾಗಿ ಎಲ್ಲರ ಮನೆಗೂ ಏಕಕಾಲದಲ್ಲಿ ಪ್ರವೇಶಿಸಿಬಿಟ್ಟನು. ಆ ಗೋಪಿಯರೆಲ್ಲರೂ ಕಳ್ಳನು ಕೈಗೆ ಸಿಕ್ಕಿದನೆಂಬ ಸಂತೋಷದಿಂದ ಒಬ್ಬೊಬ್ಬರು ಅವರವರ ಕೈಗೆ ಸಿಕ್ಕಿದ ಕೃಷ್ಣನನ್ನು ಬಲಾತ್ಕಾರದಿಂದ ಎತ್ತಿಕೊಂಡು ಯಶೋದೆಗೆ ತೋರಿಸಬೇಕೆಂದು ಕರೆತಂದರು. ಅವರು ಯಶೋದೆಯ ಮುಂದೆ ಬಂದು ನಿಂತು ಆ ಕೃಷ್ಣನ ಮೇಲೆ ದೂರು ಹೇಳುವುದಕ್ಕೆ ಬಾಯೆತ್ತುವಷ್ಟರೊಳಗಾಗಿ ತಮ್ಮ ಕಕ್ಷದಲ್ಲಿದ್ದ ಕೃಷ್ಣನನ್ನು ಕಾಣದೆ, ತಮ್ಮ ಕಂಕುಳಲ್ಲಿದ್ದ ಕೃಷ್ಣನನ್ನು ಕಾಣದೆ ನಿಜವಾದ ಕೃಷ್ಣನೊಬ್ಬನು ಮಾತ್ರ ತಾಯಿಯ ಬಳಿಯಲ್ಲಿ ನಿಂತಿರುವುದನ್ನು ಕಂಡು ಮುಂದೆ ಬಾಯೆತ್ತುವುದಕ್ಕೆ ಅವಕಾಶವಿಲ್ಲದೆ ಎಲ್ಲರೂ ಲಜ್ಜಿತರಾಗಿ ತಾವು ಬಂದ ದಾರಿಯನ್ನು ಹಿಡಿದು ಸುಮ್ಮನೆ ಹಿಂತಿರುಗಿದರು. ಓ ಪರೀಕ್ಷಿತ್ ರಾಜ, ಹೀಗೆ ಕೃಷ್ಣನು ನಂದಗೋಕುಲದಲ್ಲಿ ತನ್ನ ವಿಚಿತ್ರ ಲೀಲೆಗಳಿಂದ ಎಲ್ಲರನ್ನೂ ಮೋಹಗೊಳಿಸುತ್ತಿದ್ದನು. ವಿಶ್ವರೂಪದ ಪ್ರದರ್ಶನವು. ಮತ್ತೊಮ್ಮೆ ಕೃಷ್ಣ ಬಲರಾಮರಿಬ್ಬರು ಇತರ ಗೋಪಬಾಲಕರೊಡನೆ ವಿನೋದದಿಂದ ಆಟವಾಡುತ್ತಿರುವಾಗ ಕೃಷ್ಣನು ಮಣ್ಣು ತಿಂದುದನ್ನು ನೋಡಿ ಬಲರಾಮನು ಇತರ ಗೋಪಬಾಲಕರು ಯಶೋದೆಯ ಬಳಿಗೆ ಬಂದು, ಅಮ್ಮ ಯಶೋದೆ, ನಿನ್ನ ಮಗನು ಮಣ್ಣನ್ನು ತಿಂದಿರುವನು ಎಂದು ದೂರು ಹೇಳಿದರು. ಇದನ್ನು ಕೇಳಿದೊಡನೆ ಯಶೋದೆಯು ಥಟ್ಟನೆ ಬಂದು ಭಯಚಂಚಲವಾದ ದೃಷ್ಟಿಯಿಂದ ತನ್ನನ್ನೇ ಎದುರು ನೋಡುತ್ತಾ ನಿಂತಿದ್ದ ಆ ಕೃಷ್ಣನ ಕೈಯನ್ನು ಹಿಡಿದು, ಏ ಎಲಾ ತುಂಟ, ಎಲಾ ತುಂಟ ಕೃಷ್ಣ, ಮಣ್ಣನ್ನೇಕೆ ತಿಂದೆ? ನಿನ್ನ ಸ್ನೇಹಿತರೆಲ್ಲರೂ ಹೇಳುವರು ನೋಡು, ನಿನ್ನ ಅಣ್ಣನಾದ ಬಲರಾಮನು ಇದಕ್ಕೆ ಸಾಕ್ಷಿ ಎಂದು ಗದರಿಸಿದಳು. ಅದಕ್ಕ ಕೃಷ್ಣನು, ಅಮ್ಮ, ಇವರೊಬ್ಬರನ್ನು ನೀನು ಇವರೊಬ್ಬರ ಮಾತನ್ನು ನೀನು ನಂಬಬೇಡ. ಇವರೆಲ್ಲರೂ ನನ್ನ ಮೇಲೆ ಹೊಟ್ಟೆ ಕಿಚ್ಚಿನಿಂದ ಇಲ್ಲದ ದೂರನ್ನು ಹೇಳುವರು. ಹಾಗೆ ನಿನಗೆ ನನ್ನ ಮಾತಿನಲ್ಲಿ ನಂಬಿಕೆ ಇಲ್ಲದಿದ್ದರೆ ಬಾಯನ್ನು ತೆರೆಯುವೆನು, ನನ್ನ ಮುಖದ ವಾಸನೆಯನ್ನು ನೋಡಿ ನೀನೇ ತಿಳಿಯಬಹುದು ಎಂದನು. ಅದಕ್ಕ ಯಶೋದೆಯು, ಎಲ್ಲಿ ಬಾಯಿ ಬಿಡು, ನೋಡುವೆನು ಎಂದು ಹೇಳಲು ವಿಶ್ವಾತ್ಮಕನಾದ ಆ ಕೃಷ್ಣನು ತನ್ನ ಪುಟ್ಟ ಬಾಯನ್ನು ತೆರೆದು ತೋರಿಸಿದನು. ಆಗಿನ ಆಶ್ಚರ್ಯವನ್ನು ಕೇಳಬೇಕೇ? ಆಗ ಯಶೋದೆಗೆ ಆ ಮುದ್ದು ಬಾಲಕನ ಪುಟ್ಟ ಬಾಯಿಯಲ್ಲಿಯೇ ಸ್ಥಾವರ ಜಂಗಮಾತ್ಮಕವಾದ ಸಮಸ್ತ ಬ್ರಹ್ಮಾಂಡವು ಏಕಕಾಲದಲ್ಲಿ ಗೋಚರಿಸಿತು. ಆಕಾಶ, ದಿಕ್ಕುಗಳು, ಸಮಸ್ತ ಸಮುದ್ರ, ದ್ವೀಪ, ನದಿ, ನದ, ಪರ್ವತಗಳೊಡಗೂಡಿದ ಭೂಮಂಡಲ, ವಾಯುಮಂಡಲ, ಸೂರ್ಯ ಚಂದ್ರಾಗ್ನಿ ನಕ್ಷತ್ರಗಳಿಂದ ತುಂಬಿದ ಜ್ಯೋತಿರ್ಮಂಡಲ, ಆವರಣ ಜಲ, ಸ್ವರ್ಗಾದಿ ಊರ್ಧ್ವ ಲೋಕಗಳು, ಅತಲಾದಿ ಅಧೋಲೋಕಗಳು, ಸಾತ್ವಿಕ ಅಹಂಕಾರ ಕಾರ್ಯಗಳಾದ ದಶೇಂದ್ರ ಸಾತ್ವಿಕ ಅಹಂಕಾರ ಕಾರ್ಯಗಳಾದ ದಶೇಂದ್ರಿಯಗಳು, ಮನಸ್ಸು, ತಾಮಸಾಹಂಕಾರ ಜನ್ಯಗಳಾದ ಶಬ್ದಾದಿ ತನ್ಮಾತ್ರಗಳು, ಸತ್ವ ರಜಸ್ತಮೋ ಗುಣಗಳು, ಇವೆಲ್ಲವೂ ಆ ಕೃಷ್ಣನ ಬಾಯಲ್ಲಿ ಕಾಣಿಸಿದವು. ಸಮಸ್ತ ಜೀವರಾಶಿಗಳೊಡನೆ ಕಾಲ, ಗುಣ, ಕರ್ಮ ವಾಸನೆಗಳಿಂದ ನಾನಾ ರೂಪಭೇದವನ್ನು ಹೊಂದಿ ವಿಚಿತ್ರವಾಗಿರುವ ಜಗತ್ತೆಲ್ಲವೂ ಆ ಕೃಷ್ಣನ ಬಾಯಲ್ಲಿ ಕಾಣಿಸುತ್ತಿದ್ದವು. ಹೆಚ್ಚೇಕೆ? ಆಗ ಯಶೋದೆಯು ತನ್ನ ಮಗನ ಆ ಪುಟ್ಟ ಬಾಯಲ್ಲಿಯೇ ತನಗೆ ನಿವಾಸ ಸ್ಥಾನವಾದ ಗೋಕುಲವನ್ನು, ಅದರಲ್ಲಿ ತನ್ನನ್ನು, ತನ್ನ ಸಮೀಪದಲ್ಲಿ ಬಾಯನ್ನು ತೆರೆದು ನಿಂತಿರುವ ತನ್ನ ಮುದ್ದು ಮಗನನ್ನು ಕಂಡಳು. ಆಗ ಅವಳ ಮನಸ್ಸಿನ ಆಶ್ಚರ್ಯವನ್ನು ಕೇಳಬೇಕೇ? ಅವಳಿಗೆ ದಿಗ್ಭ್ರಮೆ ಹಿಡಿದಂತಾಯಿತು. ಏನೊಂದು ತೋರದೆ ಸ್ತಬ್ಧಳಾಗಿ ನಿಂತು ಯೋಚಿಸುವಳು. ಆಹಾ, ಏನಿದು? ಈ ಸಣ್ಣ ಬಾಲಕನ ಬಾಯಲ್ಲಿ ಸಮಸ್ತ ಪ್ರಪಂಚವು ಕಾಣುತ್ತಿರುವುದಲ್ಲ. ಇದೇನು ಕನಸು, ಮಾಯೆಯೋ, ಅಥವಾ ಇದು ನನ್ನ ಬುದ್ಧಿ ಭ್ರಮವೋ? ಎಷ್ಟಾವರ್ತಿ ನೋಡಿದರೂ ಒಂದೇ ವಿಧವಾಗಿ ಕಾಣುತ್ತಿರುವುದರಿಂದ ಇದನ್ನು ಸ್ವಪ್ನಾದಿಗಳೆಂದು ಹೇಳುವುದಕ್ಕಿಲ್ಲ. ಅಥವಾ ಹೀಗೆ ಕಾಣಿಸುವುದಕ್ಕೆ ಈ ಬಾಲನಲ್ಲಿ ಅಂತರ್ಯಾಮಿಯಾಗಿರುವ ಪರಮಾತ್ಮನ ಸಹಜ ಶಕ್ತಿಯೇ ಕಾರಣವಾಗಿರಬಹುದೇ? ಆಹಾ, ಯಾವ ವಿಧದಲ್ಲಿ ಯೋಚಿಸಿದರೂ ನಿಜಸ್ಥಿತಿಯು ತಿಳಿಯಲಿಲ್ಲವಲ್ಲ. ಬುದ್ಧಿಯಿಂದಲಾಗಲಿ, ಮನೋವ್ಯಾಪಾರದಿಂದಾಗಲಿ, ವಾಕ್ಯನಿಂದಾಗಲಿ ನಿಜ ಸ್ಥಿತಿಯನ್ನು ತಿಳಿಯುವುದಕ್ಕಾಗದ ಈ ಸಕಲ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಯಾವನು ಆಧಾರವಾಗಿರುವನು? ಅಪ್ರಮೇಯ ಪ್ರಭಾವನಾದ ಆ ಭಗವಂತನ ಪಾದಗಳನ್ನು ವಂದಿಸುವೆನು. ಇದು ಈಶ್ವರ ಶಕ್ತಿಯಲ್ಲದೆ ಬೇರೆಯಲ್ಲ. ಈ ನನ್ನ ಸಂದೇಹವನ್ನು ಆ ಪರಮಾತ್ಮನೇ ಬಿಡಿಸಬೇಕಲ್ಲದೆ ಬೇರೆ ಗತಿಯಿಲ್ಲ.
ಈ ನಂದನೇ ನನಗೆ ಪತಿ, ಈ ಕೃಷ್ಣನೇ ನನ್ನ ಮಗನು, ಈ ಸಮಸ್ತ ಗೋಧನದೊಡಗೂಡಿದ ಗೋಪಾಲಕರೆಲ್ಲರೂ ನನ್ನ ಬಂಧುಗಳು, ಈ ನಂದನ ಮನೆಗೂ ಇವನ ಆಸ್ತಿಪಾಸ್ತಿಗಳಿಗೂ ನಾನೇ ಯಜಮಾನಿ ಎಂಬಿವೆ ಮೊದಲಾದ ಅಹಂಕಾರ ಮಮಕಾರಗಳೆಲ್ಲವೂ ನನಗೆ ಯಾವನ ಮಾಯೆಯಿಂದಲೇ ಉಂಟಾದವೋ ಆ ಭಗವಂತನೇ ಈಗ ನನಗೆ ದಿಕ್ಕಾಗಿ ನನ್ನ ಈ ಕುಬುದ್ಧಿಯನ್ನು ನೀಗಿಸುವುದಕ್ಕೆ ಉಪಾಯಭೂತನಾಗಲಿ ಎಂದು ಧ್ಯಾನಿಸುತ್ತಾ ಹಾಗೆಯೇ ಸ್ವಲ್ಪ ಹೊತ್ತಿನವರೆಗೆ ಸ್ತಬ್ಧಳಾಗಿದ್ದಳು. ಆಗ ಕೃಷ್ಣನೇ ಸಾಕ್ಷಾತ್ ಪರಮಪುರುಷನೆಂಬ ಬುದ್ಧಿಯು ಅವಳಿಗೆ ಹುಟ್ಟುತ್ತಾ ಬಂದಿತು. ಹೀಗೆ ಯಶೋದೆಯು ತನ್ನ ಯಥಾರ್ಥ ಸ್ವರೂಪವನ್ನು ತಿಳಿದುಕೊಂಡ ಕೂಡಲೇ ತಿರುಗಿ ಶ್ರೀಕೃಷ್ಣನು ಪ್ರಾಣಿಗಳಿಗೆ ತಾನು ತನ್ನದು ಎಂಬ ಮೋಹವನ್ನು ಹುಟ್ಟಿಸತಕ್ಕ ತನ್ನ ಮಾಯೆಯನ್ನು ವಿಸ್ತರಿಸಿದನು. ಒಡನೆಯೇ ಯಶೋದೆಗೆ ಸ್ವಲ್ಪ ಹೊತ್ತಿನವರೆಗೆ ಪ್ರಜ್ಞೆ ತಪ್ಪಿದಂತಾಯಿತು. ತಿರುಗಿ ಅವಳಿಗೆ ಪ್ರಜ್ಞೆ ಬರುವುದರೊಳಗಾಗಿ ಹಿಂದೆ ಅವಳ ಮನಸ್ಸಿಗೆ ತೋರಿದ್ದ ಪರ ಪರಸ್ವರೂಪ ಜ್ಞಾನವು ಮರೆತು ಆ ಕೃಷ್ಣನಲ್ಲಿ ತನ್ನ ಮಗನೆಂಬ ಮೋಹವೇ ಉಂಟಾಯಿತು. ಮಗು ಕೃಷ್ಣ ಬಾ ಎಂದು ಪ್ರೇಮ ಪುರಸ್ಸರವಾಗಿ ಆ ಬಾಲನನ್ನು ಕರೆದು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಮೊದಲಿನಂತೆ ಆ ಕೃಷ್ಣನನ್ನು ತನ್ನ ಮುದ್ದು ಮಗನೆಂಬ ಮೋಹದಿಂದ ಆಗಾಗ ಮುತ್ತಿಕ್ಕಿ ಲಾಲಿಸುತ್ತಿದ್ದಳು. ಓ ಪರೀಕ್ಷಿತ್ ರಾಜ, ಆ ಯಶೋದೆಯ ಭಾಗ್ಯಕ್ಕಿಂತಲೂ ಭಾಗ್ಯವುಂಟೆ? ಮೂರು ವೇದಗಳಿಂದಲೂ ಉಪನಿಷತ್ತುಗಳಿಂದಲೂ ಜ್ಞಾನಯೋಗ ಕರ್ಮಯೋಗಗಳಿಂದಲೂ ಸಹಕರಿಸಲ್ಪಟ್ಟ ಭಕ್ತಿಯೋಗದಿಂದಲೂ ಪಾಂಚರಾತ್ರ ಜ್ಞಾನಯೋಗ ಕರ್ಮಯೋಗಗಳಿಂದ ಸಹಕರಿಸಲ್ಪಟ್ಟ ಭಕ್ತಿಯೋಗದಿಂದಲೂ ಪಾಂಚರಾತ್ರ ಸಂಹಿತೆಗಳಿಂದಲೂ ಯಾವನ ಮಹಾತ್ಮ್ಯವೂ ಅನವರತವೂ ಕೊಂಡಾಡಲ್ಪಡುವುದು ಅಂತಹ ಪರಮ ಪುರುಷನನ್ನೇ ತನ್ನ ಮುದ್ದು ಮಗನನ್ನಾಗಿ ಲಾಲಿಸುತ್ತಿದ್ದ ಆಕೆಯಲ್ಲವೇ ಪರಮ ಧನ್ಯಳು ಎಂದನು. ಆಗ ಪರೀಕ್ಷಿತ್ ರಾಜನು, ಓ ಮಹರ್ಷಿ, ನಂದನಿಗೆ ಈ ವಿಧವಾದ ಭಾಗ್ಯವು ಉಂಟಾಗುವುದಕ್ಕೆ ಕಾರಣವೇನು? ಸಾಕ್ಷಾತ್ ಭಗವಂತನಿಗೆ ಸ್ತನ್ಯಪಾನವನ್ನು ಮಾಡಿಸತಕ್ಕ ಮಹಾಭಾಗ್ಯವು ಆ ಯಶೋಧೆಗೆ ಲಭಿಸಬೇಕಾದರೆ ಆಕೆಯು ಪೂರ್ವಜನ್ಮದಲ್ಲಿ ಎಷ್ಟು ಪುಣ್ಯವನ್ನು ಮಾಡಿರಬೇಕು? ಆ ಪರಮಾತ್ಮನ ಬಾಲ ಕ್ರೀಡೆಗಳನ್ನು ಕಿವಿಯಿಂದ ಕೇಳಿದರು, ಬಾಯಿಂದ ಹೇಳಿದರು ಜನರಿಗೆ ಜನ್ಮಾಂತರ ಪಾಪಗಳೆಲ್ಲವೂ ನೀಗುವವು. ನಾರದನೇ ಮೊದಲಾದ ಮಹಾಜ್ಞಾನಿಗಳು ಕೂಡ ಯಾವನ ಗುಣಗಳನ್ನು ಸರ್ವದಾ ಕೀರ್ತಿಸುತ್ತಿರುವರು ಅಂತಹ ಪರಮ ಪುರುಷನನ್ನೇ ದೇವಕಿ ವಸುದೇವರು ತಮ್ಮ ಗರ್ಭದಲ್ಲಿ ಪಡೆದಿದ್ದರು. ಆ ಕೃಷ್ಣನನ್ನು ಕೈಯಿಂದೆತ್ತಿ ಲಾಲಿಸತಕ್ಕ ಭಾಗ್ಯವು, ಅವನ ಬಾಲಕ್ರೀಡೆಗಳನ್ನು ಕಣ್ಣಾರೆ ನೋಡಿ ಆನಂದಿಸತಕ್ಕ ಪುಣ್ಯವು ಅವರಿಗೆ ಮಾತ್ರ ಇಲ್ಲದಿದ್ದುದಕ್ಕೆ ಕಾರಣವೇನು ಎಂದನು.
ಅದಕ್ಕೆ ಆ ಶುಕನು, ರಾಜೇಂದ್ರ ಕೇಳು, ಪೂರ್ವದಲ್ಲಿ ಅಷ್ಟವಸುಗಳಲ್ಲಿ ಪ್ರಧಾನನಾದ ದ್ರೋಣನೆಂಬುವನಿಗೆ ಧರೆ ಎಂಬ ಪತ್ನಿಯಿದ್ದಳು. ಬ್ರಹ್ಮದೇವನು ಅವರಿಬ್ಬರನ್ನು ಭೂಮಿಯಲ್ಲಿ ಹುಟ್ಟುವಂತೆ ಆಜ್ಞೆ ಮಾಡಿದನು. ಆಗ ಅವರಿಬ್ಬರು ತಾವು ಭೂಮಿಯಲ್ಲಿ ಹುಟ್ಟಿದಾಗ ಸರ್ವೇಶ್ವರನಾದ ಶ್ರೀಹರಿಯಲ್ಲಿ ತಮಗೆ ದೃಢವಾದ ಭಕ್ತಿಯುಂಟಾಗುವಂತೆ ಅನುಗ್ರಹಿಸಬೇಕೆಂದು ಕೇಳಿಕೊಂಡರು. ಬ್ರಹ್ಮನು ಹಾಗೆಯೇ ಆಗಲೆಂದು ಅನುಗ್ರಹಿಸಿದನು. ಅವರಿಬ್ಬರೇ ಈಗ ನಂದ ಯಶೋದೆಯರಾಗಿ ಜನಿಸಿದರು. ಭಗವಂತನು ಬ್ರಹ್ಮಾನುಗ್ರಹವನ್ನು ಸತ್ಯವಾಗಿ ಮಾಡುವುದಕ್ಕಾಗಿಯೇ ತನ್ನ ಅಣ್ಣನಾದ ಬಲರಾಮನೊಡನೆ ಗೋಕುಲದಲ್ಲಿ ಬೆಳೆಯುತ್ತಾ ಆಗಾಗ ತನ್ನ ಅದ್ಭುತ ಲೀಲೆಗಳನ್ನು ತೋರಿಸಿ ಅವರಿಗೆ ತನ್ನಲ್ಲಿ ಭಕ್ತಿಯನ್ನು ಹೆಚ್ಚಿಸುತ್ತಿರುವನು. ಇದು ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.